ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ಡೈಲಿ ವ್ಲಾಗ್ ಅಂತ ಬಂದಾಗೈತಿ. ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಚಾನೆಲ್ ಒಳಗೆ ಹೋಗೋಣ. ಮತ್ತೆ ನಾವು ಇವತ್ತ ಸ್ಪೆಷಲ್ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ದಿನ ನಮ್ಮ ಸಲುವಾಗಿ. ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ? ಸಮು, ಚಿನ್ನು, ನಾನು, ನಾವೆಲ್ಲ ನರ್ಸರಿಗೆ ಪ್ಲ್ಯಾಂಟ್ಗಳು ತೊಗೊಂಬರಾಕ ಹೋಗ್ತಾ ಇದ್ದೀವಿ. ನಮಗೆ ಎಲ್ಲ ಗಾರ್ಡನ್ ತಯಾರು ಮಾಡ್ಕೊ ಈಗ ಈಗಾಗಲೇ ನಮ್ಮ ಗಾರ್ಡನ್ ತಯಾರಾಗ್ಯದ, ಸ್ವಲ್ಪ ಇನ್ನೊಂದು ಸ್ವಲ್ಪ ತಯಾರು ಮಾಡ್ಕೊಳಕ ರೀ. ಬರೀ ಮತ್ತೆ ಕುಡಿಬೇಡಿ ಹಾಲಿಗೆ ಸಾಕ. ಇಲ್ಲಿ ನೋಡಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಅಲ್ಲಿ ಹೊರಗಡೆ ಹೋಗೋದದ. ಟೈಮ್ ಸಿಕ್ಸ್ ತರ್ಟಿ ಆಗದ ಸಾಯಂಕಾಲ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದ ಆರೂವರೆಗೆ. ಬೇಗ ಬರ್ರಿ ಚಿನ್ನು ಅಂತಂದೆ. ಹೋಗುವಾಗ ಅಲ್ಲಿ ಇಲ್ಲಿ ಏನು ತಿನ್ನೋದು ಬೇಡ ಅಂತ ಒಂದು ಕಪ್ ಹಾಲು ಕೊಟ್ಟಿದ್ದೀನಿ. ತುಂಬ ಲೋಟ ಇಷ್ಟು ದೊಡ್ಡ ಕಪ್ಪ. ಮತ್ತೆ ಹಾಲು ಕುಡಿಯತ್ತಾರ ನೋಡಿ ಒಳಗಡೆ ಹೋಗಿ. ನೋಡಿದ್ರ ತೋರಿಸ್ತೀನಿ ನೋಡಿ ನೀವು.
ಕೊಟ್ ಕೊಟ್ ನೀವೇ.
ಧರಿಲಾ ಪಂಡರೀಚಾ ಚೋರ. ಎಷ್ಟು ದಿನ ಆಯ್ತ, ಎಷ್ಟು ದಿನ ಆಯ್ತು ಹಿಂಗೆ ಮಾಡ್ತಾರೆ ನಿಮ್ಗೆ ತೋರ್ಸೋಣ ಅಂತಂದೆ. ಇವತ್ತು ತೋರ್ಸೇ ಬಿಟ್ಟೆ ನೋಡ್ರಿ. ಹಿಂಗೆ ಮಾಡ್ತಾರೆ ಇವ್ರು. ನಿಮ್ಮ ಮನೆ ಒಳಗೂ ಹಿಂಗ ಮಾಡ್ತಾರ. ಬೆಕ್ಕಿ ಹಾಲಿನ ಪಾತ್ರೆ ನೋಡಿದ್ರ ಬಿಡೋದನೇ ಇಲ್ಲ.
ಅಕ್ಕ ಹಾಲ ತರೋದು ಬಂದ್ ಮಾಡ್ಯಾನ ಅದನ್ನು. ಈಗ ಚಾ ಸಾಲ್ವಾತು, ಅಪ್ಪ ಹಾಲು ಸಾಲ್ವಾತು.
ನೋಡಿದ್ರ ಇಲ್ಲಿ ನೋಡಿ,
ಮತ್ತ್ ಬೆಳಗ್ಗೆ ನಾವು ಹಾಲು ತಗೊಳ್ಳೋದು.
ನೋಡಿದ್ರ ಮಿರ್ಚಿ ಮನ್ಯಾಗ ಮಿರ್ಚಿದ ಮಾತುಗಳು ನೋಡಿ ಹಿಂಗದಾವ. ಆಮೇಲೆ ಬಿಡಿ ಬಿಡಿ ಗಂಡ ನೀವು ಬರ್ರಿ ಹೋಗೋಣ, ಟೈಮ್ ಆಗೇತೀಗ, ರಾತ್ರಿ ಆಗ್ತದ. ನೋಡಿ ಮೇಡಮ್ ಹೆಂಗ್ ನಿಂತಾರ ಇಲ್ಲಿ. ಚಿನ್ನು ಆಫೀಸ್ನಿಂದ ಬಂದ ತಕ್ಷಣ ಹಾ ಏನ್ ಕೆಲಸ ತೆಗ್ದಿದೀವಿ ಇದ?
ಅಮ್ಮವ್ರ ಗಂಡದ ಕೆಲಸ.
ಯಾಕ ಹಂಗಂತೀರಾ ಅಮ್ಮವ್ರ ಗಂಡ ಅಮ್ಮವ್ರ ಗಂಡ ಅಂತ? ಹಂಗ ಅನ್ನೋದಿರ್ತದ ಯಾವಾಗ್ಲೂ?
ಮತ್ತೆ
ಯಾಕ್ರಿ ನೀವ ಹೇಳ್ರಿ ಇವ್ರಿಗೆ, ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಿ ಇವ್ರಿಗೆ. ಯಾರು ಏನು ಹೇಳಬರಲ್ಲ ನೀವ ಅಮ್ಮವ್ರ ಗಂಡ ಅಮ್ಮವ್ರ ಗಂಡ ಅಂತಾರೆ ಯಾವಾಗ್ಲೂ.
ಹ್ಞೂ, ಹೇಳಿದ ಕೇಳ್ಕೊತ ಹೋದ್ರೆ ಮತ್ತೆ ಅಮ್ಮವ್ರ ಗಂಡ ಎಲ್ಲ ಮತ್ತೆ.
ಅದೇನ್ ಸುಳ್ಳದ?
ಹಾಂ.
ಪ್ರೀತಿ ಅದ, ಪ್ರೀತಿಯಿಂದ ಮಾಡೋದ, ಪ್ರೀತಿಯಿಂದ ಪ್ರೀತಿಗೋಸ್ಕರ. ನಾ ಏನ ನಿಮ್ಮ ಆ, ನೀವ್ ಹಿಂಗ ಅಮ್ಮವ್ರ ಗಂಡ ಅಂತೀರಾ ಹಂಗನ ನಿಮ್ ನಿಮ್ಗ ಹೆಂಡತಿ
ವಾದವಿರುವ ಮಾತಿಗಿಂತ ಸ್ವಾದವಿರುವ ಮೌನವೇ ಲೇಸು.
ನೋಡಿದ್ರು ನೋಡಿ ಮಾತುಗಳು ನುಡಿ ಅಂತಂದ್ರ ಒಂದೊಂದು ಮಾತು ಕೋಟಿ ಒಳಗ ಒಂದು ನುಡಿದ್ ಬಿಡ್ತಾರ ನೋಡಿ. ಪ್ರಾಕ್ಟೀಸ್ ಮಾಡಿ
ವಾದವಿರುವ ಮಾತಿಗಿಂತ ಮೌನವಿರುವ ಸ್ವಾದವೇ.
ಹಾ ಓ, ಎಷ್ಟೊಂದು ಮೌನ ಕೂಡ್ತಿದ್ರಿ, ಈಗ ನಿಮ್ ಮಾತಾಡೋದು ಕಲ್ಸಿದೇನ್ ನಾ.
ಹ್ಮ್
ಇಲ್ಲಾಂದ್ರ ಸುಮ್ನೆ ಯಾವಾಗ್ಲೂ ನೋಡ್ಕೋತ ಏನ್ ಮಾತಾಡ್ತಾರೋ ಕೇಳ್ಸ್ಕೋತ ಗಪ್ಪ ಇರೋದ. ಈಗ ಮಾತಿನ ಮಲ್ಲಾಗಿದ್ದೀರಾ.
ಹ್ಮ್ ಕಲಿಸಿ ಹೋಗ್ಯಾರ ಶಾಂತಿ.
ಹಾ, ಒಂದು ಒಂದು ಮಾತಾಡತ್ಲೆ ನೂರು ಮಾತಾಡ್ತೀರಾ ನಂಗ. ಹಾ, ನಿಮ್ ಮನೇಲೂ ಹಿಂಗನ? ನಂಗ್ ಸ್ವಲ್ಪ ಕಮೆಂಟ್ ಅದು ಮಾಡಿ ಹೇಳ್ರಿ, ಯಾಕಂದ್ರ ಬರೀ ನನಗ್ ಚುಡಾಯಿಸ್ತಾರ ನೋಡಿ, ಅಮ್ಮವ್ರ ಗಂಡ ಅಮ್ಮವ್ರ ಗಂಡ ಅಂತ. ಹ್ಮ್ ಈಗ ನಾವ
ಛತ್ರಿನೂ ತರ್ಲಿಲ್ಲ ನಾವು ಎಷ್ಟು ಬರ್ಲಿ.
ಹೋದ್ ಮಳೆ ಅಷ್ಟು ದೋ ದೋ ಬರ್ತದ, ಆ ಛತ್ರಿ ತಗೊಂಬರೋ ನಾವ್ ಇಟ್ಕೊ ಇಟ್ಟಿದೀವಿ ಕಾರ್ ಒಳಗ್ ಮೊನ್ನೆನ ನಾನು ಮತ್ತಪ್ಪ.
ಒಂದ್ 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 ಛತ್ರಿ ಐತಿ,
ಆಮೇಲೆ ನಾವು ಅರಿ ನಾವ್ ಎಲ್ಲಿ ಹೋಗ್ತಾ ಇದೀವಿ?
ಆ ಛತ್ರಿ ವಾಕಿಂಗ್.
ನಾವು ಇರೋದು ಬೆಳಗಾವಿ ಒಳಗ, ನಮ್ದ ಬೆಳಗಾವಿ. ನಾವು ಬೆಳಗಾವಿ ಒಳಗ ನರ್ಸರಿ ಪ್ಲಾಂಟ್ ಇಲ್ಲಿ ಕಾಂಗ್ರೆಸ್ ರೋಡ್ ಎಲ್ಲದ ರೀ, ಯಾವ ಕಡೆ ಬರ್ತದ?
ಹ್ಮ್ ಹೌದು, ಕೇಳ್ಕೊಡಿ.
ಹ್ಮ್ ಠಳಕವಾಡಿ. ನಾವ ಹಾ ನಾವೀಗ ಠಳಕವಾಡಿಗೆ ಹೋಗ್ತಾ ಇದೀವಿ.
ಟಿಳಕ್.
ಹಾ, ಟಿಳಕ್ವಾಡಿಗೆ ಹೋಗ್ತಾ ಇದೀವಿ. ಆ ಟಿಳಕ್ವಾಡಿ ಒಳಗ ನಮಗ ಅಲ್ಲಿ ಪ್ಲಾಂಟ್ಸ್ ಅದು ಸಿಗ್ತಾವ. ನಾನು ಹೋಗೋದು ಮೋಸ್ಟ್ಲಿ ಸೆಕೆಂಡ್ ಸರಿ ಏನೋ ಇದೆ, ಫಸ್ಟ್ ಸರಿ ಒಂದ್ಸಲ ಹೋಗಿದ್ದೆ, ಇದು ಎರಡನೇ ಸಲ ನಾ ಹೋಗೋದು. ಆಮೇಲೆ ಬೇಗ ಹೋಗೋಣ ಅಂತಂದ್ರು ಇಷ್ಟು ಕತ್ಲಾಗ ಬಂತು, ನೋಡ್ಕೊಂಡ್ ತಗೊಂತೀವಿ ಅಲ್ಲಿ ಎಷ್ಟ ಆಗ್ತದ ಅಷ್ಟ. ಯಾಕೆ ಇಷ್ಟು ಬ್ಲರ್ ಬ್ಲರ್ ಬರತೈತಿ?
ವಯಸ್ಸಾಗಿರ್ಬೇಕು.
ಇಲ್ಲ, ಲೈಟ್ಲೇ ಹಂಗಾಗತ್ತದ. ಶಾಂಭವಿ ಎಲ್ಲಿದ್ದೀ?
ಹ್ಮ್ ಸೀಟ್ ಬೆಲ್ಟ್ ಹಾಕೊಂಡು.
ನಮ್ಗೆ ಹಾಕ ಹಾಕೊಳಕ್ ಹೇಳ ನೋಡಿ ಇಲ್ಲಿ. ಅವಳದ್ ಕಡೆ ಜೊತೆ ಬಂದು ಅಂದ್ರ ರೂಲ್ಸ್ ರೂಲ್ಸ್ is rules. ಏನದ? Rules is rules, not follower is fool ಅಂತ ಏನೋ ಐತಲ್ಲ ಅವ್ರ ವಾಗ್ಲಿಕ್ಕಿ ದುನಿಯಾ ಒಳಗ, ಅದ್ರಾಗ ಹೇಳ್ತಾರಲ್ಲ ರೂಲ್ಸ್ is rules.
ಹ್ಮ್ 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 Follow ನಾ ಕರೆ.
ಓಕೆಮ್ಮ, ನೋಡಿದ್ರೆ ಹಿಂಗ್ ಮಾಡ್ತಾ. ಅದಕ್ಕೆ ಇವಳು ಬಂದ್ಲು, ಇವಳ ಜೊತೆ ಇದ ಹಾಕೊಂಡ್ ನಾವು ಸೀಟ್ ಬೆಲ್ಟ್ ಹಾಕೊಂಡ್ ಎಲ್ಲ ಏನೇನ್ ಹೇಳ್ತಾಳಲ್ಲ ಅದ ಅದಕ್ಕ ಹಾ ಹಾ ಅನ್ಕೊಂತ ಎಲ್ಲ ಮಾತ್ ಕೇಳ್ಕೊಂತ ಇರ್ಬೇಕು ನೋಡಿ, ಇಲ್ಲಾಂದ್ರೆ ನಡೆಯೋದನ್ನ ಇಲ್ಲ. ಮತ್ತೆ ಪಟ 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 ಎಷ್ಟ್ ಆಗ್ತದ ಅಷ್ಟ ಪ್ಲಾಂಟ್ಸ್ಗಳು ತಗೊಂಡ್ಬರ್ತೀವಿ. ನಮ್ ಜೊತೆ ಬಾಬು ಬರಾಮಿದ್ದ, ಬಾಬು ಫೋನ್ ಸ್ವಿಚ್ ಆಫ್ ಆಗೈತಿ, ಕೈ ಕೊಟ್ಟಾನು. ನೋಡೋಣ ಈಗ ಮತ್ತೆ ಏನಾಗ್ತದ, ನಮ್ಗೆ ಎಷ್ಟ್ ಆಗ್ತದ, ನಮ್ಗೆ ಎಷ್ಟ್ ತಿಳಿತದ ಅಷ್ಟ್ ಯಾವ್ಯಾವ ಬೇಕಾವು ಪ್ಲಾಂಟ್ಸ್ ಅವ್ರು ಕೇಳ್ತದ.
ಬಾಬು ಯಾರಂತ ಅವ್ನಿಗೆ ಗೊತ್ತಾಗ.
ಗೊತ್ತಿದೆಯಲ್ಲ ನಮ್ಮ ಅಳಿ, ನಮ್ದು ಗಾರ್ಡನರ್ ರೀ. ಎಷ್ಟು ಜೋರಾಗಿ ಹೊಡಿತಾ ಇದೀರಾ ಗಾಡಿ, ಹಿಂಗ್ಯಾಕ್ರಿ? ಹಾ ನೋಡಿ ಹಿಂಗ್ ಹೇಳ್ತಾರೆ ನೋಡಿ.
ನೀನೇ ನೀನೇ ಬಾಯಲ್ಲಿ ಕೊಂಡ್ರು. ನೀ ಹೆಂಗ್ ಬೇಕು ನೋಡಿ.
ಒಂದ್ ಸ್ವಲ್ಪ ಅದು ಹೇಳ್ತೀರಿ ನೀವು ನಿಮ್ಮ ಮನ್ಯಾಗ ಎಷ್ಟು ಕಾಡಿಸ್ತಾರ ನೋಡಿ ನಂಗ.
ನೀ ಅಕಸ್ಮಾತ್ ನೀ ಅಕಸ್ಮಾತ್ ಇಲ್ಲಿ ನೀ
ಡ್ರೈವಿಂಗ್ ಸ್ವಲ್ಪ ಆರಾಮಾಗಿ ಹೊಡೀರಿ ಅಂದ್ರೆ ನೀನ ಬಾ ಕೂತ್ ಹೊಡಿ ಅಂತ. ನೋಡಿದ್ರ
ನಿಧಾನ ಹೊಂಟೆ, ನೀ ಕೂತಿದ್ರೆ ಎಷ್ಟು ಸ್ಪೀಡ್ ಹೋಗೋದು ಗೊತ್ತಿಲ್ಲ.
ನೋಡಿದ್ರ ಬರೀ ಜಗಳ ಗಂಟ ಅಂದ್ರೆ ಜಗಳ ಗಂಟ ಅದಾರ ನನ್ ಜೊತೆ. ಒಂದ್ ಮಾತಾಡಿದ್ನ ನೂರ್ ನನ್ಗ ಮಾತಾಡ್ತಾರ. ಸ್ಲೋ ಹೊಡಿ ಅಂದ ಆಯ್ತು ನಾ ಸ್ಲೋ ಹೊಡಿತೇನಿ ಅಂತ ಅನ್ನೋದ್ ಬಿಡ್ತಾರ. ನೀನೇ ಹೊಡಿವಾ, ನೀನ ಕೊಡ್ವಾ. ಹ್ಮ್ ಮತ್ತಂತಾರ ನಾ ಅಮ್ಮವ್ರ ಗಂಡ ಅದೇನಿ, ಅಮ್ಮವ್ರ ಹೆಂಗ್ ಹೇಳ್ತಾರ ಹಂಗಂತ. ಎಷ್ಟು ಸುಳ್ಬುರ್ಕ್ ನೋಡಿ ಮಾತುಗಳು.
ಆಯ್ತು ಬಿಡಿ, ಇರಲಿ. ನೋಡೋಣ, ನಿಮ್ಗೆ ಅಲ್ಲಿ ಪ್ಲ್ಯಾಂಟ್ ಕಡೆ ಎಲ್ಲ ನಾವು ತಗೊಳ್ಳುವಾಗ ನಿಮ್ಗೆ ತೋರಿಸ್ತೀನಿ ಅಲ್ಲಿ ಯಾವಾಗ ತೊಗೊಳತ್ತೀವಿ ಏನ. ಪಟ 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 ತೊಗೊಂಡು ಬೇಗ ಮನೆಗೆ ಬಂದ್ಬಿಟ್ಟು ಬಂದ್ವಿ ನೋಡಿ.
ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ?
ಎಷ್ಟೊಂದು ಕತ್ಲಾಗ್ಬಿಡ್ತು ಈ ಟೈಮ್ದಾಗ ನಾವು ಬಂದಿದ್ದೀವ. ನೋಡೋಣ, ಪ್ಲ್ಯಾಂಟ್ಸ್ ಹೋಗಿ ತೊಗೊಳ್ಳೋನು, ಕೇಳೋಣ ಅವರಿಗೆ. ಹೆಂಗೋ ಬಂದಿದ್ದೀವಿ, ತೊಗೊಂಡು ಆಗ್ಬಿಡ್ತದೆ. ಎಷ್ಟೊಂದು ಪ್ಲಾಟ್ ಎಲ್ಲ ಪ್ಲ್ಯಾಂಟ್ಗಳು ಅದಾವ. ನಾವು ಎಲ್ಲ ಥರ ನೋಡ್ತಾ ಇದೀವಿ, ಇಷ್ಟಪಟ್ಟು ಎಲ್ಲ ತಗೊಳೋರಿದೀವಿ. ಇವರೇ ನಮ್ಗೆ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಹ್ಯಾಂಗಿಂಗ್ ಪಾಟ್ ಅದು ತಗೊಳಕ ಇಲ್ಲೆಲ್ಲ ಬಂದಿದ್ದೀವಿ. ಇದೆಲ್ಲ ಕಲರ್ ಕಲರ್ ಹ್ಯಾಂಗಿಂಗ್ ಪಾಟ್ ಎಲ್ಲ ತಗೊಳೋರಿದೀವಿ ನಾವು. ಮತ್ತೆ ಶಾಂಭವಿ, ಅದಕ್ಕೆ ಬ್ಲ್ಯಾಕ್ ಇದಕ್ಕೆ ಹಾಕಾಕಂತ ಅನ್ನತ್ತಿದ್ದಿಲ್ಲ ನಾ. ಇದು ಗ್ರೇ ತಗೋತೀವಿ ನೋಡಿ ಕಲರ್.
ಬ್ಲ್ಯಾಕ್ ಇದಕ್ಕೇನು?
ನೋಡಿ, ಎಷ್ಟೊಂದು ವೆರೈಟಿ ವೆರೈಟಿ ಅದಾವ ಇಲ್ಲಿ. ಇಲ್ಲೆಲ್ಲ ಈ ಟೈಪ್ ಸ್ವಲ್ಪ ಚೇಂಜ್ ತಗೋತೀವಿ. ಇಷ್ಟೊಂದು ಸಾಮಾನು ತೊಗೊಂಡ್ ಬಂದ್ವಿ, ಇದು ತೊಗೊಂಬಂದಿದೀವಿ, ಮತ್ತು ಇದೆಲ್ಲ ತೊಗೊಂಬಂದಿದೀವಿ. ಇದೆಲ್ಲ ನಮ್ಗೆ. ಆಮೇಲೆ ಇಷ್ಟೊಂದು ಗಿಡಗಳೆಲ್ಲ ತೊಗೊಂಡಿದೀವಿ. ಇದೆಲ್ಲ
ಇಂಡೋರ್ ಔಟ್ಡೋರ್ ಮಾಡಂಗ.
ಕಾರ್ ಒಳಗೆ ನಮಗೆಲ್ಲ ಗಿಡಗಳು ಇಟ್ಕೊಡ್ತಾ ಇದ್ದಾರೆ. ಇಲ್ಲೆಲ್ಲ ಇಟ್ಕೊಂಡಿದೀವಿ. ಮತ್ತು ಇವರೆಲ್ಲ ರೆಡಿಯಾಗಿ ನಿಂತಿದ್ದಾರೆ ಇಲ್ಲಿ. ನಾನಂತೂ ಫುಲ್ ಖುಷಿ ಆಗ್ಬಿಟ್ಟೆ, ಫುಲ್ ಖುಷಿ ಆಗ್ಬಿಟ್ಟಿದೀವಿ. ಎಷ್ಟೊಂದು ಗಿಡಗಳು ಬೇಕಲ್ಲ, ಅಷ್ಟೊಂದು ಗಿಡಗಳೆಲ್ಲ ಸಿಕ್ಬಿಟ್ಟಿದಾವ. ಮತ್ತೆ ತಗೊಂಡ್ಬಂದಿದ್ದೀನಿ. ಹೊರಗಡೆ ಬರೋದಂದ್ರೆ ನನಗೆ ದೊಡ್ಡ ಖುಷಿ. ಎಲ್ಲ ತಿರುಗಾಡೋದು, ಬರೋದು, ಭೇಟಿ ಆಗೋದು, ಆ ಕಡೆ ಈ ಕಡೆ ಎಲ್ಲ ಹಿಂಗೆಲ್ಲ ರೆಡಿಯಾಗಿ ಬರೋದು ನಂಗೆ ಭಾಳ ಖುಷಿ ಆಗ್ತದೆ.
ಮೈಕ್ ಇಲ್ದ.
ನೋಡಿ ಏನಂತ ಇದ್ದಾರೆ, ಮೈಕ್ ಇಲ್ದ ಅವಾಜ್ ಬರಲ್ಲ, ಚೂಟಿ ಇಲ್ಲ. ನೋಡಿದ್ರೆ ಇಷ್ಟು ಹೊಲ್ಸಿ ಹಂಗೆ ನಂಗೆ ಬೈದಾಳೆ ನೋಡಿ. ಬರ್ತದೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಮತ್ತೆ ನಿಮ್ ಡ್ಯೂಟಿ ಮುಗೀತಾ ಈಗ? ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಬೆಳಿಗ್ಗೆ? ಬೆಳಿಗ್ಗೆ ಸಿಕ್ಸ್ ತರ್ಟಿ ಸ್ಟಾರ್ಟ್ ಆಗ್ತದಾ? ಆಯ್ತಾಯ್ತು. ನೀವು ಇಲ್ಲೇ ಇರ್ತೀರಾ? ಇರಾಕಿಲ್ಲೇ? ಹೆಂಗಿದೆ ವ್ಯಾಪಾರ? ಎಲ್ಲರೂ ಹೇಳ್ತಾರೆ ಭಾಳ ಜೋರಿದೆ ಅಂತ ಇಲ್ಲಿ. ಹಾ, ಜೋರ್. ಹ್ಮ್ ಆಯ್ತು ನೋಡಿ, ಚೆನ್ನಾಗಾಯ್ತು. ಇವರು ಇವಾಗ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಮಲ್ಕೋತಾ ಇದ್ದಾರೆ. ಈಗ ಊಟ ಮಾಡೋರು ಇದಾರೆ. ಮುಗೀತವ್ರದ್ದು. ನಾ ಲಾಸ್ಟ್ ನಾವ ಕಸ್ಟಮರ್ ಅನಿಸ್ತೈತಿ. ಓಕೆ, ತರಕಾರಿ ತೊಗೊಳಕ್ ಬರ್ರಿ. ಹ್ಞೂ, ಬರಾತಿ. ಹ್ಞೂ, ನಮ್ಗೆ ಬೇಕಾಗಿತ್ತಲ್ಲ ಪುದೀನ, ಪುದೀನನೂ ಇದೆ ಅಲ್ಲಿ. ಸ್ವಲ್ಪ ಪುದೀನ ಹಚ್ಚಾರಿದ್ದೀವಿ. ಮತ್ತೆ ಎಳೆ ಸೌತೆಕಾಯಿ ಇದಾವು. ಸೌತೆಕಾಯಿ ಚಲೋ. ಬೀನ್ಸ್ ಬೇಕಾ? ಆಮೇಲೆ ಎಳೆ ಸೌತೆಕಾಯಿ ಅದು ಇದು ಇದೆ. ಇದೆಲ್ಲ ಶಾಂಭವಿ ಫೇವ್ರೇಟ್ ಎಲ್ಲ.
ಬೆಂಡೆಕಾಯಿ.
ಬೆಂಡೆಕಾಯಿ ಎಲ್ಲ.
<laughs>
ಶಾಂಭವಿ ಫೇವ್ರೇಟ್. ಇದೊಂದು ಪಾವ್ ಕೆ ಜಿ ಕೊಡಿ.
ಬೆಂಡಿಕಾಯಿನೂ ತಗೊಂಡ್
ಬೆಂಡೆಕಾಯಿ ಫ್ರೆಶ್ ಅನ್ಸ್ವಲ್ಲ. ಹ್ಞೂ, ಇದು ಫ್ರೆಶ್.
ಸಾಕೈತಮ್ಮ, ಹತ್ತು ವರ್ಷ ಆದ್ಮೇಲೆ ಪಲ್ಯ ತಗೊಳಕ್
ಹೌದಾ, ತರಕಾರಿ ತಗೊಳ್ಳೋದ ಐತೆ ನಂಗೆ. ಮತ್ತು ಅದ್ರ ತರಕಾರಿ ತಗೋ ಮೊನ್ನೆ ಅಲ್ಲ, ಮೊನ್ನೆ ಉತ್ತರ ಕರ್ನಾಟಕ ಡ್ರೆಸ್ ಒಳಗೆ ಹಾಕೊಂಡು ಸಾರಿ ಹಾಕೊಂಡು ಬಂದಿದ್ದೆ.
ಡಬ್ಬು ಅಂತೂ ತಗೊಳಕ್ ಹೋಗ್ಬೇಡ.
ಇವಾಗ ಈ ತರ ರೆಡಿ ಆಗಿ ಇಲ್ಲಿ ಬಂದಿದ್ದೀನಿ.
ಡಬ್ಬು ಅಂತೂ ತಗೊಳಕ ಹೋಗ್ಬೇಡ.
ಹಾ,
ಡಬ್ಬು
ಎಷ್ಟದು? ಐದಕ್ಕೆ ಎಷ್ಟು? ಹಾಂ, ಐದು ತಗೊಳ್ಳೋಣ. ಆರು ಕೊಡಿ, ಇಪ್ಪತ್ತು.
ಕೊಡೋದು.
ಇಷ್ಟೊಂದು ಕ್ಲಿಯರ್ ಬರ್ತಾ ಇದೆ ವಿಡಿಯೋ. ನುಗ್ಗೆಕಾಯಿ ತಗೋತಾ ಇದೀವಿ.
ನುಗ್ಗೆಕಾಯಿ ವಿಡಿಯೋ.
ಇವರು ಇಲ್ಲೇ ನಿಮ್ ಕಡೆ ಫ್ರೆಶ್ ತರಕಾರಿ ಸಿಗ್ತದಂತ, ಇಲ್ಲೇ ತಗೋತೀನಿ ನಾನು ಯಾವಾಗ್ಲೂ, ಇಲ್ಲೇ ತಗೋರಿ ಅಂತ ಹೇಳಿ ನಿಮ್ ಪರಿಚಯ ಮಾಡ್ಕೊಡ್ತಾ ಇದ್ದಾರೆ ನಮಗೆ. ಪಾಟ್ಗಳು ಶಾಪಿಗೆ ಬಂದ್ವಿ, ಪಾಟ್ ತಗೋತಾ ಇದೀವಿ.
उसके पीछे नंबर आता है, देखो, नंबर आता है उसके पीछे।
ಹಾಂ,
ಅದ್ರ ಹಿಂದೆ ನಂಬರ್ ಬರ್ತದಂತರಿ. ನೋಡಿದ್ರ ಟೈಮ್ ಎಷ್ಟೊಂದಾದ್ರೂ ನಾವು ಇನ್ನೂ ಮಾರ್ಕೆಟ್ ತಿರ್ಗಾಡ್ತಾ ಇದೀವಿ. ಈಗ ನಾವು ನಾಳೆ ಪಾವ್ ಭಾಜಿ ಮಾಡೋರು ಇದೀವಿ, ಅದಕ್ಕೆ ಸ್ವಲ್ಪ ಪಾವ್ ತಗೊಳ್ಳೋಣ ಅಂತ. ಭಾಳ ದಿನದ ನಂತರ ನಾನು ಪಾವ್ ಭಾಜಿ ಮಾಡ್ತಾ ಇದ್ದೀನಿ. ಎಲ್ಲರೂ ಹುಡುಗರಿಗದು ಎಲ್ಲ ಇಷ್ಟಪಟ್ಟು.
ಇಲ್ಲಂದ್ರೆ ನೋಡಿ, ನಾಳೆ ತಂದು ತಂದು ಕೊಡ್ತಾರೆ.
ಓಕೆ, ನೋಡೋಣ ಇದೆ ಅಲ್ಲಿ.
ನಾ ತಗೊಂಡ್
ಶಾಂಭವಿ ಪಾವ್ ತಗೊಳಕ್ ಹೋಗಿದ್ದಾಳ. ನಾವಿಲ್ಲಿ ಕಾರೊಳಗೆ ಕುಂತಿದ್ದೀವಿ. ಚಿನ್ನು ಇಲ್ಲಿ ಕಾರೊಳಗೆ ಅದ್ರ ಪಾಪ ಟಯರ್ಡ್ ಆಗ್ಯಾರ ಅವ್ರು ಫುಲ್. ಎಷ್ಟೊಂದೆಲ್ಲ ಕಾಲ ಸಾಮಾನು, ಪಾಟ್ಗಳು, ಅದು ಇದು ಏನಿದೆಲ್ಲ ತುಂಬಿಟ್ಟೈತೆ ನೋಡಿ ಸಾಮಾನು. ಮತ್ತೆ ಹಿಂದೆ ಗಿಡಗಳಿಂದ ಹಿಂದೆಲ್ಲ ತುಂಬ್ಕೊಂಡ್ಬಿಟ್ಟಿದೀವಿ. ತರಕಾರಿದಿಂದ ಮುಂದೆ ತುಂಬೈತಿ. ಹಿಂಗಾದ್ರೆ ನಿಮ್ಮ ಹೊರಗಡೆ ಬಂದ್ವಿ, ಎರಡು ಮೂರು ತಾಸು ಹೋಗ್ತದ ನಮ್ದು. ಮನೆಗೆ ಬಂತು, ಮನೆಗೆ ಬಂದ್ವಿ. ಶಂಭವಿ ರೀ ಬರ್ತಾನೆ ರೀ. ಚಲೋ ಆತ್ ನೋಡಿ, ಎಲ್ಲ ಸಾಮಾನು ಬಂದ್ಮೇಲೆ ಬೈಯಾಕ ನಾವು ಶಂಭಣ್ಣನ ಕೆಲಸ ಬಂದ್ಮೇಲೆ ತರಕಾರಿ ಚೀಲ ತೊಗೊಂಡು ಒಳಗೆ ಹೊಂಟ್ರು. ಚಿನ್ಮುರಿ ಆಯ್ತು ತೊಗೊಂಡ್ರು. ನುಗ್ಗಿ
ನೀನ್ ನೋಡ್ಕೋತ ನಿಂತ್ ಬಿಡು.
ನೋಡಿ ಹೆಂಗೆ ಬೈತಾ ಇದಾಳ. ನಾ ಏನು ಖಾಲಿ ಕುಂತಿದ್ದೆ, ನಾ ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲ.
ಇದು ಎಲ್ಲಿ ಮನ್ಯಾಗ?
ಹಾಂ, ಮನೆ ಒಳಗಿನ ಪ್ಲ್ಯಾಂಟ್ ಇದೆ.
ಎಷ್ಟು ಚಲೋ ಗಿಡಗಳು ಬಂದಾವ.
ನಿಂಗೆ ಇಷ್ಟ ಆಯ್ತಾ?
ಶಾಂಭವಿ ಗಿಫ್ಟ್ ಕೊಡೋದು.
ನಿಂಗೆ ಇಷ್ಟ ಆತಾ? ಟೂ ಫಿಫ್ಟಿ ಸದ್ಯ ಇಲ್ಲಿ ಇಡ್ತೀನಿ ನೋಡು. ಒಳಗೆ ಒಳಗೆ
ಮನ್ಯಾಗ.
ನುಗ್ಗೆಕಾಯಿ ಅವ್ನ ಕೈಯಾಗ ಕೊಡಲ್ಲ ಶಾಂಭವಿ. ಎಷ್ಟೊಂದು ಕೆಲಸ ಇರ್ತಾವ ನೋಡಿ ಗಿಡ ತಗೋ. ಗಟ್ಟಿಡಿ ಗಟ್ಟಿಡಿ, ಕಾಚಿಂದ ಅದಾವ ಎಲ್ಲ ಹೊಡಿತಾವ.
ಮನ್ಯಾಗ ಗಿಡ ಬಾಬು ತಲೆ ಔಟ್ ಆಫ್
ಗಿಡ ಹಚ್ಚಕ ಒಂದಿನ ಬೇಕಾಗ್ತದೆ. ಶಾಂಭು ಏನು ತೊಗೊಂಡ್ ಹೊಂಟಾಳ ಒಳಗೆ
ಒಂದು ಗಿಡ
ಸಿಕ್ಕೈತೆ ರೀ. ಕಾರ್ ಬಂದೈತೇನಿಲ್ಲ ನೋಡಿ, ಎಷ್ಟೊಂದು ಹೆಂಗೆ ಹ್ಯಾಂಗ್ ಮಾಡೋದೆಲ್ಲ, ಎಷ್ಟೊಂದು ಜಾತ್ರೆ ಆಗೈತೆ ನೋಡಿ.
ಚಾಲು.
ಇಲ್ಲಿ ದೊಡ್ಡ ಎಲ್ಲ ಅಲ್ಲೇ ಕಾಂಗ್ರೆಸ್ ರೋಡ್
ಅಲ್ಲೇ ಸೇಮ್ ಜಾಗ.
ಎಲ್ಲ ಸೇಮ್ ಜಾಗ ನಮ್ದು.
ಅವಾಗ ಇರ್ಲಿಲ್ಲಲ್ಲ.
ಇವಾಗೆಲ್ಲ ಬಂದಾವ.
ಗಿಡಾನು ಮನ್ಯಾಗ ಇಟ್ಬಿಡೋನ್.
ಹ್ಞೂ ತಗೊಂಡು ಕೊಡ್ತೀನಿ.
ಅಲ್ಲ.
ಯಾವಾಗ ತೆಗೆದು ನಾನು ಬೇಕಾದ್ರೆ ಅಲ್ಲಿ ಕಂಪೌಂಡ್ ತೊಗೊಳಕ್ಕೆ ಬರೋದು ಅಲ್ಲಿಂದ.
ಹ್ಞೂ
ಇಲ್ಲಿಂದ ತಗೋಬೋದು.
ಈಗ ಇಲ್ಲಿ ಕೊಡ್ತೀನಿ, ನಾಳೆ ಅಲ್ಲಿ ಹಸು ಅಲ್ಲಿಂದ ತೊಗೊಳಕ್ಕೆ ಬರ್ತದೆ.
ಹಾ,
ಹ್ಞೂ ಹ್ಞೂ
ಕಾರ್ ತೆಗಿತಾರ.
ಗಾಡಿ ಹೋಯ್ತು.
ಇದು ಕೊಟ್ಟ ಬಿಟ್ರಲ್ಲ, ನಿಲ್ತಾರ ಒಂದು ನಿಮಿಷ ಇದೆ.
ಬ್ಯಾಡ ಬ್ಯಾಡ,
ನಿಲ್ಲೋದಿಲ್ಲ.
ತಿನ್ನೋ
ಕಾರ್ ಟೈಮ್ ತಗೋದು. ನೀವು ಒಳಗ್ ಬೇಡಮ್ಮ,
ಮತ್ತು ಕಾರ್ ತೆಗಿಬೇಕಲ್ಲ ಅಲ್ಲಿ ಬಾಗ್ಲ
ಇಲ್ಲಿ ಸೈಡ್ ತಗೋತಾರ.
ಬಾಲ ತೆಗಿಬೇಕು ನೋಡಿ. ಎಷ್ಟು ಬೇಗ ನಮ್ಮ ಕಾರ್ ಒಂದು ಬಂದು ನಿಂತಿತ್ತು, ಒಂದು ಕ್ಷಣ ಇದನ್ನಿಲ್ಲ ನೋಡಿ. ಇಲ್ಲ, ಇದು ಇದು ಶೋ ಸೈಡ್ಗೆ ಹಚ್ಚಾಕಿದೆ.
ಇವು ಎಲ್ಲ ಚಲೋ ಅದ.
ಇದು ಹಿಂದ ಹಚ್ಚೋದು.
ಹ್ಞೂ ಕಲರ್ ಮಸ್ತ್.
ತಗೋ.
ಇವು ದೊಡ್ಡ ಆಗ್ತಾವೇನೋ ಬೇಡ ಮೇಂಟೈನ್.
ಇದು ಹಿಂದೆ ಇಲ್ಲಿಲ್ಲ, ಇಷ್ಟ ಇದೆ.
ಅಲ್ಲಿ ಅಲ್ಲಿ ಹಸು ಅಲ್ಲಿ ಇಟ್ಬಿಡು ಜಾಗದಾಗ.
ಹ್ಞೂ
ಇಲ್ಲಿ ಇದು ಅದ ಹಿಂದ ಇಟ್ಕೋತಂತ.
ಹ್ಞೂ.
ನೋಡಿ ಎಷ್ಟೊಂದು ದೊಡ್ಡ ಗಾ ಕಾರ ಎಲ್ಲ ಗಾರ್ಡನ್ ತುಂಬೈತಿ ಕಾರ್ಲೆ.
ಹ್ಞೂ ಅಂದ್ರೆ.
ಇವಾಗ ನಮ್ಮ ಮನೆ ಈಗ ಸ್ವಲ್ಪ ಗಿಡಗಳ ಥರ ಅನಿಸ್ತಾ ಇದೆ ಈಗ.
ಈ ಗಿಡ ಭಾಳ ಚಲೋ ಅನ್ಸೈತಿ.
ಹೌದಾ, ಅದು ಚಂದ ಅದ ಅಂದ್ರೆ ಅಲ್ಲಿ.
ಇವೆರಡು ನಮ್ಮ ಸಲುವಾಗಿ ಇಲ್ಲ ಅಂತ ಹೇಳುತ್ತೆ.
ಹ್ಞೂ ಆಯ್ತು, ಮತ್ತೆ ತೊಗೊಂಬರೋಣ.
ಒಂದ್ ಸಣ್ಣದ ಅಂತ ತಂದೆ ಅತ್ಲ, ಅಂತಾದ್ರೊಳಗ ಒಂದ್ ಇದ್ರೊಳಗ ಒಂದ್ ಸಣ್ಣ ಗಿಡ ಹಾಕಿ ಕೊಡು ಅಂತ ಹೇಳಿ.
ಹ್ಞೂ ಹ್ಞೂ
ಅದಕ್ಕೆ ಇದು ರೂಮ್ ಒಳಗೆ ಟೇಬಲ್ ಮೇಲೆ ಇಟ್ಕೊಳಕು ಚಲೋ ಅನಿಸ್ತದೆ.
ಹ್ಞೂ ಹ್ಞೂ
ಇಂಥ ದೊಡ್ಡ ಗಿಡ ಗಿಫ್ಟ್ ಕೊಡಾಕ ಸರಿ ಇಲ್ಲ.
ಅದೇ ನೋಡಕ್ಕೆ ಬರ್ತದೆ.
ಇಂಥ ಯಾವುದೇ ಸಣ್ಣ ಸಣ್ಣ ಇವು ತೊಗೊಂಡೈತ್ಲ, ಅದ್ರೊಳಗೆ ಯಾವುದೇ ಒಂದು ಇದ್ರೊಳಗೆ ಇಂಥ ಒಂದು ಸಣ್ಣ ಗಿಡ ಹಾಕೊಟ್ರೆ ಚಲೋ ಅನಿಸ್ತದೆ.
ಹ್ಞೂ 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 ಹ್ಞೂ
ರೂಮ್ ಒಳಗೆ ಇಟ್ಕೊಂಡು ದಿನಾಲು ನೀರನ್ನು ಹಾಕ.
ಇದಂತೂ ಎಲ್ಲ ತೊಗೊಂಬಂದಿದ್ದೀವಿ, ಭಾಳಷ್ಟು ತೊಗೊಂಬಂದಿದ್ದೀವಿ. ನೋಡೋಣ ಈಗ ಏನು ಎಲ್ಲ ಹಚ್ಚೋದಂತೂ ಐತಿ. ಮತ್ತು ಈಗ ತುಂಬ ಗಿಡಗಳು ಅನಿಸ್ತಾ ಇದಾವೆ. ಇದೆಲ್ಲ ತುಂಬೈತಿ ಇಲ್ಲೆಲ್ಲ, ಎಲ್ಲ ಜಾಗ ಹಚ್ಚೋದಿದೆ. ಇವೆಲ್ಲ ನೀರು ತುಂಬಿ ಅಲ್ಲಿ ಇಡಾಕಂತ ತಂದೆ.
ಇವು ಪಾಟ್ಗಳು ಎಷ್ಟಂದ್ರೆ
ಆ ಪಾಟು ಟ್ವೆಲ್ ಟ್ವೆಲ್ ಅಲ್ಲ ಶಂಭುವೆ, ಹ್ಯಾಂಗಿಂಗ್ ಪಾಟ
ನಾಲ್ಕು ಎಕ್ಸ್ಟ್ರಾ ತಂದೆ ಅಂತ ಹೇಳಿದ್ದಲ್ಲ,
ಅದು. ನಾವು ನಾಲ್ಕು ಸದ್ಯಾಗ ಅಪ್ಪ ಅಂದರು ಟ್ವೆಲ್ ಸಾಕು, ಮತ್ತು ನೋಡಕ್ಕೆ ಬರ್ತೈತೆ ಅಂತಂದರು.
ಅಲ್ಲಿಂದ ನಾಲ್ಕು ನಾಲ್ಕು ಹೇಳಿದ್ದೆ ಎಕ್ಸ್ಟ್ರಾ.
ಅದು ನೋಡಕ್ಕೆ ಬರ್ತೈತೆ ಮತ್ತೆ ತರಕ್ಕೆ ಬರ್ತೈತೆ. ಶಂಭುವಿ ಟ್ವೆಲ್ ಏನೋ ತೊಗೊಂಡಾಳ ನೋಡು. ಮತ್ತು ಅದಾವಲ್ಲ ಭಾಳ.
ಅಪ್ಪ,
ಇಲ್ಲೆಲ್ಲ ತಿನ್ನೋ ಸಾಮಾನೆಲ್ಲ ಇಲ್ಲೆಲ್ಲ ಇಟ್ಟಿದ್ದೀವಿ. ಇದು ಭಾಳ ದಿನ ಆದ್ಮೇಲೆ ಬಾದಾಮಿ ತೊಗೊಂಡಿದ್ದೀನಿ. ಅಲ್ಲಿ ತರಕಾರಿ ಎಲ್ಲ ಅದ. ಎಷ್ಟೊಂದು ಎಲ್ಲ ಸಾಮಾನು ತೊಗೊಂಬರಕ್ಕೆ ಹೋದು. ಎಷ್ಟು ಗಂಟೆಗೆ ಹೋಗಿದ್ದು ಗೊತ್ತಾ? ನಾವು ನಾವು ಹೋಗಿದ್ದ ಟೈಮಿಂಗ ಸಿಕ್ಸ್ ತರ್ಟಿ ಅಲ್ಲ ಶಾಂಭವಿ? ನಾವು ಹೋಗಿದ್ದ ಸಿಕ್ಸ್ ತರ್ಟಿಗೆ ಬರೋದ ಟೆನ್ ಓ ಕ್ಲಾಕ್ ಆಗೈತೆ ಟೈಮ್. ಏನು ಮಾಡ್ತೀರಾ, ಹಿಂಗದ ನಮ್ಮ ಕೆಲಸಗಳು. ಹೊರಗಡೆ ಹೋದವು ಅಂದ್ರೆ ಬರೋ ಮಟ ಏನು ಹೇಳೋದೇ ಇಲ್ಲ. ಈಗ ನಾನು ಫ್ರೆಶ್ ಆಗ್ತೀನಿ, ಮೊದಲು ಸ್ನಾನ ಮಾಡ್ತೀನಿ. ಹೊರಗಡೆ ಬಂದಮೇಲೆ ನಾನಂತೂ ಸ್ನಾನ ಮಾಡ್ತೀನಿ. ಹೊರಗಡೆ ಬಂದಮೇಲೆ ಮೊದಲೆಲ್ಲ ನೀಟಾಗೆಲ್ಲ ಸ್ನಾ ಕ್ಲೀನಾಗೆಲ್ಲ ಮೊದಲು ಭಾಳ ಸೆಕೆ ಆಗ್ತಾಯಿದೆ, ಸ್ನಾನ ಮುಗಿಸ್ಕೋತೀನಿ. ಆಮೇಲೆಲ್ಲ ತರಕಾರಿಗಳು ತೆಗೆದಿಡ್ತೀನಿ. ಎಲ್ಲ ಗಿಡಗಳು ಅದು ಇದು ಒಂದು ಜಾಗಾಗೆಲ್ಲ ಸದ್ಯಾಗ ಇಟ್ಟಿದ್ದೀವಿ. ಮತ್ತು ಸ್ವಲ್ಪ ಎಲ್ಲ ನೋಡೋಣ ಏನೇನಾಗ್ತದೆ. ತರಕಾರಿ ಎಲ್ಲ ಜಾಗ ಹಚ್ತೀನಿ. ಮತ್ತು ಈ ವಿಡಿಯೋನು ನಾ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀರಿ ಇದು ನಮ್ದು ಮಾಡಿದ್ದೀನಿ ನಿಮ್ಮ ಸಲುವಾಗಿ. ನೋಡಿ ಹೆಂಗೆ ಅನಿಸ್ತದೆ. ಇಷ್ಟ ಆಗಿತ್ತಂದ್ರೆ ಈ ಮನೆ ಮಗಳ ನೀವು ಮುಂದಕ್ಕೆ ತೊಗೊಂಡು ಹೋಗ್ರಿ. ಮತ್ತೆ ಏನು ಹೇಳಿದ್ದೀನಿ ನಾನು, ಎಂಜಾಯ್ ಮಾಡಿರಿ, ಪ್ರೀತಿಯಿಂದ ಇರಿ, ಖುಷಿಯಿಂದ ಇರಿ. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅಂತೂ ಮಾಡೋಕೆ ಹೋಗ್ಬೇಡಿ. ಮತ್ತು ಇಂಥ ಒಳ್ಳೆ ಒಳ್ಳೆ ವ್ಲಾಗ್ಗಳು ನಿಮ್ಗೆ ತೊಗೊಂಬರ್ತಾ ಇರ್ತೀನಿ. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗ್ಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ನೋಡಿ, ಹಸಿ ಹಸಿರನ್ನು ಬೆಳೆಸ್ರಿ, ಹಸಿರನ್ನು ಉಳಿಸ್ರಿ. ಹಸಿರಿಂದನೇ ನಮಗೆಲ್ಲ ಇಷ್ಟೊಂದೆಲ್ಲ ಸಿಗ್ತದೆ. ಅದಕ್ಕೆ ಎಲ್ಲ ನೀವು ಅದು ಮಾಡಿರಿ ಕೆಲಸ. ನೀವಂತೂ ಎಲ್ಲ ಮಾಡಿರ್ತೀರ. ಎಲ್ಲರಿಗೂ ಗಾರ್ಡನ್ ಯಾರಿಗೆ ಇಷ್ಟ ಇಲ್ಲ, ಯಾರಿಗೆ ಗಿಡಗಳು ಇಷ್ಟ ಇಲ್ಲ, ಯಾರಿಗೆ ಹೂವು ಇಷ್ಟ ಇಲ್ಲ ಹೇಳಿ.